ಎಲ್ಲಿತ್ತಿದೆಲ್ಲ ನಿಂಗೆ? ಅಪ್ಪ, ಇಂಥ ಪ್ರೀತಿ ಇರಬಾರ್ದು ಮಗು ಮ್ಯಾಗ. ಅವಳಗ್ ಚೇರ್ ಅಂತೆ ಅವರಪ್ಪ ಅವ್ರ ಹಿಂಗ ನೋಡು.
ಬಿಡೋದು. ಹ್ಞೂ,
ಏನು ಅಂತಲ್ಲ ಅಂದ್ರೆ
ಅದ್ರ ಮೇಲೆ ಹಾಕು.
ಗೊತ್ತಾಗ್ಬಿಡ್ತಾ? ಅರೌಂಡ್ 10,290 ಅಂತೂ ಸಕ್ಕತ್ತಾಗಿ ಕಾಣಿಸುತ್ತೆ ಅದು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆಧಾರ್ ಕಾರ್ಡ್ ಮಾಡಿಸೋದಿತ್ತು, ಹಾಗಾಗಿ ನಾನು ದೀಪು ಅಂತ ಇದ್ದೀನಿ ನೋಡಿ. ನಾನು ಶುಕಿ ಮತ್ತು ಹೇಮಂತ್ ಅವರು ಗಾಡೀಲಿ ಹೋಗಿದ್ವಿ. ಅಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ಸ್ ಎಲ್ಲ ಮಾಡಿಸ್ಕೊಂಡು ಮತ್ತು ನಂಗೆ ಸ್ವಲ್ಪ ಪ್ರಾಡಕ್ಟ್ಸ್ ತಗೊಳ್ಳೋ ಅವಶ್ಯಕತೆ ಇತ್ತು, ಹಾಗಾಗಿ ವೈಭವ್ ಸ್ಟೋರ್ಸ್ಗೂ ಹೋಗಿದ್ದೆ. ಯೂಶ್ವಲಿ ನಾನು 80% ನೈಕಾದಲ್ಲೇ ಶಾಪ್ ಮಾಡಿಬಿಡ್ತೀನಿ. ಕೆಲವೊಂದು ಸತಿ ನಾನು ಏನು ಮಾಡ್ತೀನಿ, ನನಗೆ ಖುದ್ದಾಗಿ ಹೋಗಿ ಪ್ರಾಡಕ್ಟನ್ನು ನೋಡಿ ತೊಗೋಬೇಕು ಅಂತಿದ್ದಾಗ ಖಂಡಿತ ನಾನು ವೈಭವ್ ಸ್ಟೋರ್ನೇ ಸಜೆಸ್ಟ್ ಮಾಡ್ತೀನಿ. ನೀವು ಕೂಡ ಏನಾದರೂ ಪ್ರಾಡಕ್ಟ್ನ ತೊಗೋಬೇಕಂತಿದ್ರೆ ಖಂಡಿತ ನೀವು ಅಲ್ಲಿ ಹೋಗಿ ಅವರು ನಿಮಗೆ ಹೇಳ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ, ಈ ಪ್ರಾಡಕ್ಟ್ ತೊಗೊಂಡ್ರೆ ಹೀಗಿರುತ್ತೆ, ಆ ಪ್ರಾಡಕ್ಟ್ ತೊಗೊಂಡ್ರೆ ಹೀಗಿರುತ್ತೆ ಅಂತ ಹೇಳಿ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಬಿಗಿನರ್ಸ್ಗೆ ಆಫ್ಲೈನೇ ಬೆಸ್ಟ್ ಆಪ್ಷನ್ ಅಂತ ನನ್ನ ಪ್ರಕಾರ. ಎಲ್ಲಿತ್ತಿದೆಲ್ಲ ನಿಂಗೆ? ಆ ಸೈಕಲ್ ಗ್ಯಾಪಲ್ಲಿ ಶುಕಿ ನೋಡಿ ಏನೆಲ್ಲ ಶಾಪಿಂಗ್ ಮಾಡಿದ್ದಾಳೆ ಅಂತ ಹೇಳಿ ಇನ್ನೂ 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 ತೊಗೋತಾನೇ ಇದ್ಲು. ಅಲ್ಲೆಲ್ಲನೂ ಬ್ಯಾಸ್ಕೆಟ್ ಬೇರೆ ಅವ್ರ ಪಪ್ಪ ಒಂದು ಕೊಟ್ಬಿಟ್ಟಿದ್ರು, ಅದರೊಳಗಡೆ ಎಲ್ಲ ತುಂಬ್ಕೊಂಡಿದ್ಲು. ಅದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ ನಾನು, ನನಗೆ ಭಯ ಆಗ್ತಿತ್ತು ಎಲ್ಲಿ ಏನು ಒಡೆದಾಕ್ಬಿಡ್ತಾಳೆ ಅಂತಂದ್ಬಿಟ್ಟು. ಒಂದು ಸತಿ ಅವಳು ಚಿಕ್ಕವಳಿರ್ಬೇಕಾದ್ರೆ ಝೂಡಿಯೋದಲ್ಲಿ ಒಂದು ನೇಲ್ ಪಾಲಿಷ್ ಹೊಡೆದಾಕಿ ಅಲ್ಲಿ ಪೇ ಮಾಡಿಬಿಟ್ಟು ಬಂದಿದ್ವಿ. ಅದಾದಮೇಲೆ ಇವಾಗ ಇದಂತೂ ಎಲ್ಲ ಪ್ರೈಸ್ ನೋಡ್ತೀನಿ 300 400 ಆ ಥರ ಎಲ್ಲ ಇತ್ತು ಒಂದು ಪೌಚು. ಮತ್ತು ಇದನ್ನ ಎಲ್ಲಿ ಒಡೆದಾಕ್ಬಿಡ್ತಾಳೋ ಅಂತ ನನಗೆ ಭಯ. ಅವರಪ್ಪ ನೋಡಿದ್ರೆ ಆಟಾಡಲಿ ಬಿಡ ಆಟಾಡಲಿ ಬಿಡ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದರು. ಸಾಕು ಶುಕಿ, ಇನ್ನು ಹುಡ್ಕಂಗಿಲ್ಲ, ಅವ್ರು ಹೊಡಿತಾರವರು ಬಂಗಾರಿ, ಅವ್ರು ಹೊಡಿತಾರೆ. ಇಂದ್ರನಗರಲ್ಲಿ ರಾಮೇಶ್ವರಂ ಇತ್ತು, ಹೋಗಿ ವಿಸಿಟ್ ಮಾಡಿ ಅಂತ ದೀಪು ಹೇಳ್ತಾ ಇದ್ಲು ಅಂತ ಹೇಳಿ ಹೋಗಿದ್ವಿ.
ಶುಕಿ ಕಾಟ ಕೊಡ್ತಾವಳೆ. ಯಾಕೆ ಬಂಗಾರಿ? ಎಲ್ಲಿ ಕೂತ್ಕೊಬೇಕು?
ಕುತ್ಕೊಬೇಕಂತ ಒಳ್ಳೆ
ಕೂತ್ಕೋಬೇಕಂತೆ, ಕುತ್ಕೊಳಕ್ ಜಾಗ ಇಲ್ಲ ಇಲ್ಲಿ.
ಆರ್ಡರ್ ಎಲ್ಲ ಮಾಡಿದ್ವಿ ನಾವು. ಟೊಮೆಟೊ ಬಾತ್ ಮತ್ತು ನಾನು ಅಕ್ಕಿ ರೊಟ್ಟಿನ ಮಾಡ್ಕೊಂಡಿದ್ದೆ. ಟೊಮೆಟೊ ಬಾತ್ ಅಂತ ಕೇಳಿದ್ರೆ ಅವ್ರು ಟೊಮೆಟೊ ಗೊಜ್ಜು ಅನ್ನ ಕೊಟ್ಟಿದ್ದಾರೆ. ಟೊಮೆಟೊ ಗೊಜ್ಜು ಅನ್ನನ ಕಲಿಸ್ಬಿಟ್ಟು ಕೊಟ್ಟಿದ್ರು. ನಮ್ಗೆ ಶಾಕ್ ಆಗಿಬಿಡ್ತು. ಬಟ್ ಆದರೆ ಬೆಲೆ ನೋಡಿದ್ರೆ 114 ರೂಪಾಯಿ ಟೊಮೆಟೊ ಗೊಜ್ಜು ಅನ್ನ. ಸೀರಿಯಸ್ಲಿ ಇದನ್ನು ತಿನ್ನೋಕೆ ನಾವು ಇಷ್ಟು ದೂರ ಬರಬೇಕಾಗಿತ್ತ ಅಂತ ನನಗಂತೂ ಸರಿಯಾಗಿ ಕೋಪ ಬಂದ್ಬಿಡ್ತು.
ಬಾತ್ ತಗೊಂಡ್ರು.
ಏನೋ ಬಾತ್ ಕೊಡ್ತಾರೆ ಅಂತಂದ್ರೆ ಟೊಮೆಟೊ ಗೊಜ್ಜು ಕೊಟ್ಟವ್ರೆ.
ನಂಗೂ ಅಷ್ಟೇ. ದೋಸೆ ಇಲ್ಲಿ ಫೇಮಸ್.
ಹೌದಾ? ಮತ್ತೆ ದೋಸೆ ತಗೊಂಬರ್ತೀನಿ ಈಗ.
ಬಿಸಿಬೇಳೆ ಬಾತ್ ತಕೊಳೋಣ ಅಂತಿದ್ದೆ ನಾನು.
ತಗೊಂಬರಲ್ಲ ಬಿಸಿಬೇಳೆ ಬಾತೆ, ದೋಸೆ ಬೇಡ.
ಬೆಸ್ಟು. ನಾವು ದೋಸೆ ಡೈಲಿ ತಿಂತೀರಲ್ಲ.
ಹೌದು.
ಚಿನ್ನಿ, ಮೊಸರನ್ನ ಮಾಡ್ತಾ ಇದೀಯ ನೀನ್ ಇನ್ನ? ತಗೊಂಡೆ, ಚೆನ್ನಾಗ್ ಕಾಣಿಸ್ತಾ ಇದೆ.
ಟೇಸ್ಟ್ ಮಾಡ್ಬಿಡ್ಬೇಕು.
ತುಪ್ಪದಂತೆ ಚೆನ್ನಾಯ್ತಾ?
ಚೆನ್ನಾಗೈತೆ ತಿನ್ನು.
ಚೆನ್ನಾಯ್ತಂತೆ. ನಮ್ಮ ಮಗು ಮೊಸರನ್ನ ಮಾಡ್ತಾ ಅವಳು ಇಲ್ಲಿ ಕುತ್ಕೊಂಡು. ಇವಳನ್ನ ಅಪ್ಪ ಇಂಥ ಪ್ರೀತಿ ಇರಬಾರ್ದು ಮಗು ಮ್ಯಾಗ. ಅವಳಗ್ ಚೇರಂತೆ, ಅವರಪ್ಪ ಅವಳನ್ನ ಎತ್ಬಿಟ್ಟು ಕುತ್ಕೊಂಡ್ರು ಕುತ್ಕೋತಾ ಇಲ್ಲ.
ಅವಳು ಕುತ್ಕೊಳ್ಳಿ, ಅವಳು ಸೈಲೆಂಟ್ ಕುತ್ಕೊಂಡಿರೋದೇ ಹೆಚ್ಚು ನಂಗೆ. ಅಲ್ಲ ಚಿನ್ನಿ?
ಇಲ್ಲದೆ ಹೇಗೆ ಕಂಪ್ಲೀಟ್ ಆಗುತ್ತೆ. ಒಂದು ಕಾಫಿ ತಗೊಂಡಿದೀವಿ, ಇಬ್ರು ಸ್ವಲ್ಪ ಸ್ವಲ್ಪ ಕುಡಿತೀವಿ.
ಏಯ್ ಏಯ್,
ನಂಗೆ ತಿನ್ಬಿಟ್ಟು ಒಂಥರ ಹೊಟ್ಟೆ ಎಲ್ಲ ತೊಳಸ್ತಾ ಇದೆ, ನನ್ನ ಕೈಯೆಲ್ಲ ಆಗ್ತಾನೆ ಇಲ್ಲ.
ಎಲ್ಲಿ ತಿನ್ಬಿಟ್ಟು?
ರಾಮೇಶ್ವರ ಏನೋ ನಂಗೆ ಸೆಟ್ ಆಗಿಲ್ಲ. ನಮ್ಮ ಮಗು ಹತ್ರ ಕಾಟ ಪಟ್ಕೊಂಡು ಅಲ್ಲಿ ಕತೆ ಅಂತೂ ಹೇಳೇ ಬೇಡ, ಆಗ್ತಾ ಇಲ್ಲ ನನ್ನ ಕೈ.
ಅಶ್,
ಕುತ್ಕರ ನೋಡ್ರಿ, ಏನು ಅವಳು ಎದ್ದಿದ್ದವಾಗ ಮಾತ್ರ ಆಕ್ಟಿವ್ ಪರ್ಸನ್, ಅವಳು ಮಲಗಿದ್ರೆ ನೋಡು ಹಿಂಗೆ ನನ್ನ ಕತೆ.
ಅವಳು ಜಾಸ್ತಿ ಮಲಗಿರೋದು ನನ್ನೇ ಭುಜದ ಮೇಲೆ.
ಓ
ನಮ್ಮ ಮಮ್ಮಿ ಮತ್ತು ದೀಪು ಆನ್ the way ಅಲ್ಲಿದ್ದರು. ನಾವು ಅಷ್ಟರಲ್ಲಿ ಚೂಸ್ ಮಾಡ್ತಿರೋಣ ಅಂಥೇಳಿ ನಾವು ಪಿಕ್ ಮಾಡ್ತಿದ್ವಿ. ಅಷ್ಟು ಕಲೆಕ್ಷನ್ ಇಲ್ಲ ಅಂದರೂ ಇರೋದ್ರಲ್ಲಿ ನಾವು ಚೂಸ್ ಮಾಡ್ಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಒಡವೆಗಳೆಲ್ಲ ಗಟ್ಟಿಯಾಗಿದೆ. ಏನೋ ಹಿಂಗೆ ಡೆಲಿಕೇಟಾಗಿ ಹಿಂಗೆ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು ಆ ಥರ ಇಲ್ಲ, ಸ್ಟ್ರಾಂಗಾಗಿಯೇ ಇದೆ, ಚೆನ್ನಾಗಿದೆ ಅಂತ ನಂಗೆ ಅನಿಸ್ತು. GRT compare ಮಾಡಿದ್ರೆ Sai Gold Palace super best ಅಂತ ಹೇಳ್ಬೋದು.
ತಿರುಗು,
ಕಲರ್
ಅದನ್ನೇ ನಂಗೆ ಎತ್ತದ್ ಬಿಡೋದು.
ಹಿಂಗ ನೋಡು, ಏನು ಅಂತಂದ್ರೆ
ಹ್ಞೂ, ಅದ್ರ ಮೇಲೆ ಹಾಕು.
ಗೊತ್ತಾಗ್ಬಿಡ್ತಾ?
ಸೆಲೆಕ್ಟ್ ಎಲ್ಲ ಮಾಡಿದ್ವಿ. ಆಮೇಲೆ ಸ್ವಲ್ಪ ಇಶ್ಯೂಸ್ ಆಗಿರೋದ್ರಿಂದ ಪೇಮೆಂಟ್ ಇಶ್ಯೂಸ್ ಎಲ್ಲ ಆಯಿತು. ಹಾಗಾಗಿ ಫೋನ್ಪೇ ಅಂತೆ ಕ್ಯಾಶ್ ಸ್ವಲ್ಪ ಅದೆಲ್ಲನೂ ಸ್ವಲ್ಪ ಮಿಕ್ಸ್ಡಪ್ ಆಗಿರೋದ್ರಿಂದ ಸಕ್ಸಸ್ ಆಗಲಿಲ್ಲ ಅದು. ಸರಿ, ಇನ್ನೊಂದು ಸತಿ ಬಂದು ಕಲೆಕ್ಟ್ ಮಾಡ್ಕೊಂಬರ್ತೀವಿ ಅಂದ್ಬಿಟ್ಟು ಹಾಫ್ ಪೇಮೆಂಟ್ ಮಾಡಿಬಿಟ್ಟು ಬಂದುಬಿಟ್ವಿ ನಾವು. ನಮ್ಮ ಮಮ್ಮಿ ಬ್ಲ್ಯಾಂಕೆಟ್ ತೊಗೊಬೇಕು ಮಗುಗೆ ಅಂತಂದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಒಂದು ಬ್ಲ್ಯಾಂಕೆಟು ನೈಸ್ ಫೇರಲ್ಲಿ ತೊಗೊಂಡು, ಚೆನ್ನಾಗಿರುತ್ತೆ ಬ್ಲ್ಯಾಂಕೆಟ್ಸ್ ಎಲ್ಲನೂ ನೈಸ್ ಫೇರಲ್ಲಿ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸು ಆ್ಯಂಡ್ ತುಂಬ ಬಾಳಿಕೆ ಬರುತ್ತೆ. ಅಲ್ಲಿ ಪಕ್ಕದಲ್ಲೇ ಒಂದು ಪಾನಿಪುರಿ ಅಂಗಡಿ ಇದೆ. ನಾವು ಯಾವಾಗಲೂ ಹೋದಾಗ್ಲೂ ಕೂಡ ಅಷ್ಟೇನೆ ಪಾನಿಪುರಿ ತಿಂದೆ ಅಲ್ಲಿ ಬರಲ್ಲ, ತಿಂದ್ಬಿಟ್ಟು ಮತ್ತೆ ಮನೆಗೆ ಬಂದ್ವಿ. ಆ್ಯಂಡ್ ಈ ವಿಡಿಯೋದಲ್ಲಿ ಸ್ವಲ್ಪ ಮೇಕಪ್ ಪ್ರಾಡಕ್ಟ್ಸ್ ತೊಗೋಬೇಕಾಗಿತ್ತು, ಹಾಗಾಗಿ ಹೋಗಿದ್ವಿ ನಾನು ಹೇಮಂತ್ ಅವರು. ಜೊತೆಗೆ ಆಧಾರ್ ಕಾರ್ಡು ಅದು ಇದೆಲ್ಲ ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗೋಲ್ಡ್ ಶಾಪಿಂಗ್ ಮಾಡೋಣ ಅಂತೇಳಿ ನಮ್ಮ ಮಮ್ಮಿ ಕರ್ಕೊಂಡು ಹೋದರು. ನಾನು ಇಲ್ಲಿ KR ಪುರಮಲ್ಲಿ ಇದ್ದೀನಿ ಅಂತ ಹೇಳಿದ್ಮೇಲೆ ಸರಿ ನಾನು ಬರ್ತಾ ಇದ್ದೀನಿ ನೋಡ್ತಾ ಇರು ಅಂತ ಅಂದ್ಬಿಟ್ಟು ಹೇಳಿದರು. ಆ್ಯಂಡ್ ಗೋಲ್ಡ್ ಡೀಟೇಲ್ಸ್ ಎಲ್ಲನೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶಾಪಿಂಗ್ ಏನೆಲ್ಲ ಮಾಡ್ಕೊಂಡು ಬಂದೆ, ಮೇಕಪ್ ಐಟಮ್ಸ್ ಎಲ್ಲ ಅಂತ ಹೇಳಿ. ಇದಕ್ಕೆ 10,000 ರುಪೀಸ್, ಎಕ್ಸಾಕ್ಟ್ಲಿ 10,000 ರುಪೀಸ್ ಆಯಿತು ಈ ಕವರಲ್ಲಿರೋದಕ್ಕೆ. ಇದು ಆ್ಯಕ್ಚುಲಿ ವೈಭವ್ ಸ್ಟೋರ್ಸ್ ಕೊಲ್ಯಾಬ್ರೇಟ್ ಮಾಡ್ಕೊಂಡಿರೋ ಅವ್ರದ್ದು ಏನೇನೋ ಸಿಸ್ಟಮ್ ಇದೆ, ಮೇಕಪ್ ಬಯೋಗ್ರಫಿ ಅಂತ ಹೇಳಿ ಇಂದಿರಾನಗರಲ್ಲಿ ನಾನು ಇಷ್ಟನ್ನು ತೊಗೊಂಡು ಬಂದಿದ್ದು. ಓಕೆ, ಏನೆಲ್ಲ ತೊಗೊಂಡಿದ್ದೀನಿ ಅಂತ ಇದು ಫಸ್ಟ್. ಅದಕ್ಕಿಂತ ಮುಂಚೆ ಮೇಕಪ್ ಆರ್ಟಿಸ್ಟ್ ಅಂದ ತಕ್ಷಣ ಅವ್ರಿಗೇನು ಖರ್ಚೇ ಇರಲ್ಲ, ಒಂದ್ಸತಿ ಇನ್ವೆಸ್ಟ್ ಮಾಡಿಬಿಟ್ರೆ ಸಾಕು. ಎಸ್ ಹೌದು, ಒಂದ್ಸತಿ ಇನ್ವೆಸ್ಟ್ ಮಾಡ್ತೀವಿ, ಬಟ್ ಆದರೆ ಅದನ್ನ ಹ್ಯೂಜ್ ಅಮೌಂಟ್ ಆಗಿ ನಾವು ಇನ್ವೆಸ್ಟ್ ಮಾಡೋದ್ರಿಂದ ನಾವು ಅಷ್ಟು ಚಾರ್ಜ್ ಮಾಡಲೇಬೇಕಾಗುತ್ತೆ. ಓಕೆನಾ? ಒಂದ್ಸತಿ ಇನ್ವೆಸ್ಟ್ಮೆಂಟ್ ಅಂದರೆ ಅದೇನು ಲೈಫ್ ಟೈಮ್ ಮೇಕಪ್ ಆರ್ಟಿಸ್ಟ್ ತನಕನೂ ಅದೇನು ಬಾಳಿಕೆ ಬರಲ್ಲ. ನಾವು ಹೇಗೆಲ್ಲ ಯೂಸ್ ಮಾಡ್ತೀವೋ ಆ ರೀತಿ ಖಾಲಿ ಆಗ್ತಾ ಇರುತ್ತೆ, ನಾವು ಪದೇ ಪದೇ ಇನ್ವೆಸ್ಟ್ ಮಾಡ್ತಾನೆ ಇರಬೇಕಾಗುತ್ತೆ ಅಷ್ಟೇ, ರೊಟೇಟ್ ಆಗ್ತಾ ಇರುತ್ತೆ. ಹೇರ್ ಆರ್ಟಿಸ್ಟ್ ಆಗಲಿ ಮೇಕಪ್ ಆರ್ಟಿಸ್ಟ್ ಆಗಲಿ ಎರಡೂ ಕೂಡ ಅಷ್ಟೇ, ಎರಡನ್ನೂ ಇನ್ವೆಸ್ಟ್ ಮಾಡ್ತಾ ಇರಬೇಕು, ತೆಗಿತಾ ಇರಬೇಕು. ಈ ರೀತಿ ಅದು ವರ್ಕ್ ಆಗೋದು ಬೇಸಿಕಲಿ. ಎಲ್ಲ ಪ್ರಾಡಕ್ಟ್ಸ್ನು ಕೂಡ ಅಷ್ಟೇ, ನಾವು ಪಿನ್ ಟು ಪಿನ್ ಎಲ್ಲನೂ ಚೆನ್ನಾಗಿರೋದನ್ನೇ ಹಾಕಬೇಕಾಗುತ್ತೆ. ನಾವು ಇದನ್ನ ಚೀಪಾಗಿ ಅಥವಾ ಅದನ್ನ ಹೈ ಎಂಡಾಗಿ ಈ ರೀತಿ ಮಾಡೋಕ್ಕಾಗಲ್ಲ. ಎಲ್ಲಾನು ಕೂಡ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಚೆನ್ನಾಗಿ ಇರೋ ಪ್ರಾಡಕ್ಟ್ಸನ್ನ ಗುಡ್ ಕ್ವಾಲಿಟಿ ಪ್ರಾಡಕ್ಟ್ಸಿಗೆ ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. So that drug store products ಅಂತಂದರೆ ಅಫ್ಕೋರ್ಸ್ ನಿಮ್ಮ ಹತ್ರ ಇರುತ್ತೆ, ನೀವು ಅದನ್ನು ಯೂಸ್ ಮಾಡ್ಬೋದು ತಾನೇ. ನಮ್ಮ ಹತ್ರ ಏನಕ್ಕೆ ಬರ್ತೀರಾ, ಏನೋ ಚೆನ್ನಾಗಿರೋದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಅನ್ನೋ ಉದ್ದೇಶದಿಂದ ಬರ್ತೀರಾ ಅಫ್ಕೋರ್ಸ್ ಅಲ್ವಾ. ಅದನ್ನು ನಾವು ಮೇಂಟೈನ್ ಮಾಡಬೇಕು ಆ್ಯಂಡ್ ಅದನ್ನು ಹೆಸರನ್ನು ಕೂಡ ಉಳಿಸ್ಕೋಬೇಕಾಗತ್ತೆ. ಈ ಥರ ಎಲ್ಲ ನಮ್ಮ ತಲೆಯಲ್ಲೂ ಕೂಡ ಏನೇನೋ ಬೇಜಾನಿರುತ್ತೆ, ಹಾಗಾಗಿ ಅಷ್ಟು ಚಾರ್ಜ್ ಇರುತ್ತೆ. ಏನು ಮಾತಿದ್ರೆ ಎಲ್ಲದಕ್ಕೂ ಸಿಂಪಲ್ ಮೇಕಪ್ ಸಿಂಪಲ್ ಮೇಕಪ್ ಅಂತಂದರೆ ಅದು ಹಂಗೆ ವರ್ಕ್ ಆಗಲ್ಲ. ಓಕೆನಾ? ಸಿಂಪಲ್ ಮೇಕಪ್ ಅಂತ ಹೇಳ್ತಾರೆ, ಬಟ್ ಆದರೆ ಅವರು ರೆಫರೆನ್ಸ್ ಪಿಕ್ ನೋಡಿಬಿಟ್ರೆ ಭಯ ಬಿದ್ದೋಗ್ಬಿಡ್ಬೇಕು, ಆ ರೀತಿ ಇರುತ್ತೆ. ಸಿಂಪಲ್ ಅಂತ ಅಂದಿದ ತಕ್ಷಣ ಸಿಂಪಲ್ ಆಗಿ ಎಲ್ಲಾನು ಕೂಡ ಸ್ಟೆಪ್ಸ್ ಬರಲ್ಲ. ನಾವು ಕೂಡ ಬದುಕಬೇಕಲ್ವ, ಅದು ಏನೇನಕ್ಕೆ ಏನೇನಿದೆಯೋ ಅದನ್ನು ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಈ ಎಲ್ಲ ಮದ್ದು ರಿಸೆಪ್ಷನ್ಗೆ ನನಗೆ ಸಿಂಪಲ್ ಆಗಿ ಸಾಕು, ಸಿಂಪಲ್ ಪ್ಯಾಕೇಜ್ ಸಾಕು ಅಂತಂದರೆ ಅದು ಹಂಗೆ ವರ್ಕ್ ಆಗಲ್ಲ. ಬ್ರೈಡಲ್ ಪ್ಯಾಕೇಜ್ ಅನ್ನೋದು ಏನಕ್ಕೆ, ಬ್ರೈಡಲ್ ಪ್ಯಾಕೇಜೇ ನೀವು ತೊಗೋಬೇಕಾಗುತ್ತೆ, ಬೇರೆ ಆಪ್ಷನ್ನೇ ಇಲ್ಲ. ಅದು ಯಾಕೋ ಹೇಳಬೇಕು ಅನ್ನಿಸ್ತು, ಅದು ಫ್ಲೋ ಅಲ್ಲಿ ಹೇಳಿದೆ ಅಷ್ಟೇ, ನಾನು ಯಾರಿಗೂ ಹೇಳ್ತಾ ಇಲ್ಲ. ಜನರಲ್ ಆಗಿ ನಮ್ಮ ಸಿಚುವೇಶನ್ಸು ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಹೆಂಗಂದ್ರೆ ಹಂಗೆ ಕೇಳಿದ್ರೆ ನಮಗೂ ಕೂಡ ಕಷ್ಟ ಆಗುತ್ತೆ. ನಾನೇ ಅಂತಲ್ಲ, ಯಾರೇ ಮೇಕಪ್ ಆರ್ಟಿಸ್ಟ್ ಆದರೂ ಕೂಡ ಅವ್ರಿಗೂ ಕಷ್ಟ ಆಗುತ್ತೆ. ಅದು ಬೇರೆ ಸಕ್ಸಸ್ಫುಲ್ ಮೇಕಪ್ ಆರ್ಟಿಸ್ಟ್ಸ್ ಎಲ್ಲ ಇರ್ತಾರೆ ನೋಡಿ. ಸಕ್ಸಸ್ಫುಲ್ ಇನ್ the sense ಚೆನ್ನಾಗಿ ಹೆಸರು ಮಾಡಿರ್ತಾರೆ ಅವರು, ಮೇಕಪ್ ಫೀಲ್ಡಲ್ಲೇ ಕ್ಲಾಸಸ್ ಅಕಾಡೆಮಿ ಎಲ್ಲನೂ ಮಾಡ್ಕೊಂಡು ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ನಡೆಸ್ತಿರೋರಿಗೆ ಎಷ್ಟು ಬೇಕಾದರೂ ಕೊಡ್ತಾರೆ, ಅವ್ರದ್ದು ಮಾತೇ ಇಲ್ಲ. ಅವ್ರದ್ದು ಒಂದು ಸೆಷನ್ಗೆ 30,000 ಕೇಳಿದ್ರು ಕೂಡ ಕೊಡ್ತಾರೆ.
ಅದರಲ್ಲೇನೋ ಡಿಡಕ್ಷನ್ಸು ಅವ್ರು ಮಾಡಲ್ಲ. ಡಿಡಕ್ಷನ್ಸ್ ಇದ್ದರೆ ಅದ್ರ ತಂಟೆಗೆ ಅವ್ರು ಹೋಗೋದಿಲ್ಲ. ಈ ಥರ ಇದ್ದರೆ ಅವ್ರಿಗಾದರೆ ಎತ್ತಿ ಕೊಡ್ತಾರೆ. ಬಟ್ ಆದರೆ ನಾವೆಲ್ಲ ಮಿಡ್ ರೇಂಜಲ್ಲಿ ಇರ್ತೀವಲ್ಲ, ಅವಾಗ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ಕೊಡೋಕ್ಕೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ನಾವು ಪರ್ಫೆಕ್ಟಾಗಿ ಮಾಡಿರ್ತೀವಲ್ಲ, ಹಾಗಾಗಿ ಅವ್ರಿಗೆ ಹಂಗೆ ಅನ್ನಿಸ್ಬೋದೇನೋ ಗೊತ್ತಿಲ್ಲ. ಎಲ್ಲ ಕಡೆ ವಿಚಾರಿಸಿ ನೋಡಬೇಕು. ಎಲ್ಲ ಕಡೆ ವಿಚಾರಿಸಿ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಯಾವ್ದು ಕರೆಕ್ಟಾಗಿದೆ, ಯಾವುದು ವರ್ತ್ ಇದೆ, ನಾವು ಇದಕ್ಕೆ ಪೇ ಮಾಡ್ಬೋದಾ, ಇದಕ್ಕೆ ಪೇ ಮಾಡಬಾರ್ದಾ ಅನ್ನೋದು ನಮಗೆ ಗೊತ್ತಾಗುತ್ತೆ. ನೀವು ಒಂದ್ಸತಿ ಎಲ್ಲ ಕಡೆ ಕೇಳಿ ನೋಡಿ, ರೆಫರ್ ಮಾಡಿ, ಅವ್ರ ವರ್ಕ್ ನೋಡಿ, ಎಲ್ಲನೂ ಕೂಡ ರೆಫರ್ ಮಾಡಿ ನೋಡಿ ಆಮೇಲೆ ಪೇ ಮಾಡಬೇಕು ಅಂತ ಅನ್ಸುತ್ತೆ. ಅದು ಏನಕ್ಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ. ಎಲ್ಲದಕ್ಕೂ ಕೂಡ ಸಿಂಪಲ್ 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 ಅಂತ ಹೇಳ್ಕೊಂಡು ಮಾಡ್ತಾರೆ. ಅವಾಗ ಸ್ವಲ್ಪ ಖಂಡಿತ ಬೇಜಾರಾಗುತ್ತೆ. ಇದ್ದಿದ್ದಕ್ಕೆ ಇದೇ ಥರ ಮೇಕಪ್ ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಇರುತ್ತಲ್ವ. ಇವಾಗ ಫಾರ್ ಎಕ್ಸಾಂಪಲ್ ರಿಸೆಪ್ಷನ್ಗೆ ರಿಸೆಪ್ಷನ್ ಥರ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಅದನ್ನು ನಂಗೆ ಸಿಂಪಲಾಗಿ ಸಾಕು ಅಂತಂದರೆ ನಾವು ಪ್ರತಿಯೊಂದು ಸ್ಟೆಪ್ಪು ಮಾಡಲೇಬೇಕಾಗತ್ತೆ. ಅದು ಹೆಂಗೆ ರಿಸೆಪ್ಷನ್ ಮೇಕಪ್ಗೆ ಸಿಂಪಲ್ ಮೇಕಪ್ ಮಾಡೋಕ್ಕಾಗುತ್ತೆ ಅಂತ ನನಗೇನು ಹೇಳ್ಬೇಕಂತಾನೆ ಅವಾಗ ಹಿಂಗಾಗ್ಬಿಡತ್ತೆ ನನಗೆ. ಏನು ಅವ್ರನ್ನ ನಾನೇನು ಹಾರ್ಶಾಗೂ ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ. ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಎಕ್ಸ್ಪ್ಲೇನ್ ಮಾಡೋರು ಅರ್ಥ ಮಾಡ್ಕೊಳ್ಳೋದು ಇದ್ದಾರೆ. ಎಸ್ ಅಫ್ಕೋರ್ಸ್ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೋತಾರೆ, ಕೆಲವೊಬ್ರು ಅರ್ಥ ಮಾಡ್ಕೊಳ್ಳಲ್ಲ. ಏನು ಮಾಡೋಕ್ಕಾಗಲ್ಲ. ಒಂದು 3 ಎಕ್ಸ್ಟೆನ್ಷನ್ಸ್ ತೊಗೊಂಡೆ ನಾನು, ಹೇರ್ ಎಕ್ಸ್ಟೆನ್ಷನ್ಸು. ಸ್ವಲ್ಪ ರೀಸೆಂಟಾಗಿ ಒಂದೆರಡು ಬುಕ್ ಆಗಿರೋದ್ರಿಂದ ಅವ್ರಿಗೆ ಎಕ್ಸ್ಟೆನ್ಷನ್ ಬೇಕು ಅಂತ ಹೇಳಿದರು. ನಾನು 3 ತೊಗೊಂಬಂದಿದ್ದೀನಿ. ಇದಕ್ಕೆ ಈಚ್ 500 500 ಆಯಿತು ಇದಕ್ಕೆ, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ದೀಪುಗೆ ಡೋನಟ್ ಬೇಕು ಅಂತ ಹೇಳಿದ್ಲು. ಅದು ಎರಡೇ ಸಿಕ್ಕಿದ್ದು, ಎರಡೋ ಮೂರೋ ಇರಬೇಕು. ಆ ಎರಡೇ ಡೋನಟ್ ಸಿಕ್ಕಿದ್ದು. ಮತ್ತು ಒಂದು ಯೂಪಿನ್ ಮಿನಿ ಬಾಕ್ಸನ್ನ ಕೇಳಿದ್ಲು. ಅವೆರಡನ್ನ ಅವಳಿಗೆ ತಂದು ಕೊಟ್ಟಿದ್ದೀನಿ. ಅವಳು ಅದನ್ನು ಪೇ ಮಾಡ್ತಾಳೆ. ಆ ಪೇಮೆಂಟ್ ಬಂದ್ಬಿಟ್ಟು ಅವಳೇನು ವರ್ಕ್ ಮಾಡ್ತಾಳೋ ಅದು ಅವಳಿಗೆ, ನಾನೇನು ವರ್ಕ್ ಮಾಡ್ತೀನೋ ಅದು ನನಗೆ ಅಷ್ಟೇ. ದುಡ್ಡು ವಿಚಾರದಲ್ಲಿ ನಾವು ನೋ ಕಾಂಪ್ರಮೈಸು. ಮತ್ತು ಯೂರೋ ಪ್ಯಾರಿಸ್ ಲ್ಯಾಶಸ್ಸೇ ನಾನು ಯೂಶ್ವಲಿ ಯೂಸ್ ಮಾಡೋದು. 54 ನಂಬರ್, 56 ಚೆನ್ನಾಗಿದೆ. ಈ ರೀತಿ ನೋಡಿಕೊಂಡು ನಾನು ತೊಗೊಂಬರ್ತೀನಿ. 4 ಸಾಕು ಅನ್ನಿಸ್ತು ಸುಮ್ಮನೆ. ಇದು ಒನ್ ಪೀಸೇನೆ ಬಂದ್ಬಿಟ್ಟು 300 ರುಪೀಸ್. ಒನ್ ಈಚ್ ಲ್ಯಾಶಸ್ ಬಂದು 300 ರುಪೀಸ್ ಆಗುತ್ತೆ. 4 ಸೆಟ್ ತೊಗೊಂಬಂದಿದ್ದೀನಿ, ಬೇಕಾದರೆ ತೊಗೊಂಡ್ರೆ ಆಯ್ತು ಅಂತ ಹೇಳಿ. ಕಾಂಪ್ಯಾಕ್ಟ್ ಪೌಡರ್ ಖಾಲಿ ಆಗಿತ್ತು. ಇದು PAC ಇದು. ಈ ಪ್ರಾಡಕ್ಟ್ ಲಿಂಕ್ ಎಲ್ಲ ಬೇಕು ಅಂತಂದರೆ ನಾನು ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಿಮ್ಗೆ ಹಾಕಿರ್ತೀನಿ. ನೀವು ಅಲ್ಲಿ ಬೇಕಾದರೆ ಹೋಗಿ ಚೆಕ್ ಮಾಡ್ಬೋದು. ನಾನು ಸಿಗೋದನ್ನೆಲ್ಲ ಹಾಕ್ತೀನಿ, ಸಿಗದೆ ಇರೋದು ನಾನು ಏನೂ ಮಾಡೋಕ್ಕಾಗಲ್ಲ, ಓಕೆನಾ. ಸಿಗೋದೆಲ್ಲ ನಾನು ಹಾಕ್ತೀನಿ. ಇದು ಬಹುಶಃ ನೈಕಾದಲ್ಲಿ ಅವೈಲಬಲ್ ಇದೆ ಅಂತ ಅನಿಸುತ್ತೆ. ನಾನು ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ನಾನು ನಿಮಗೆ. ಕಾಂಪ್ಯಾಕ್ಟ್ ಪ್ಯಾಲೆಟ್ ಇದು ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ಇದನ್ನು ತೊಗೊಂಡೆ.
ಮೇಕಪ್ ಕ್ಲಾಸಲ್ಲಿ ನಾನು ಮಾಸ್ಟರ್ ಕ್ಲಾಸ್ ರೀಸೆಂಟಾಗಿ ಹೋಗಿದ್ನಲ್ಲ, ಅಲ್ಲಿ ರೂಪಾ ಅವ್ರು ರೆಫರ್ ಮಾಡಿದ್ರು ತುಂಬ ಚೆನ್ನಾಗಿದೆ ಅಂತ. ಇನ್ನೊಬ್ಬರು ಕೂಡ ಅವ್ರು ರೆಫರ್ ಮಾಡಿದ್ರು ಮ್ಯಾಕಿಂದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ನೆಕ್ಸ್ಟ್ ಟೈಮ್ ಇನ್ವೆಸ್ಟ್ ಮಾಡೋಣ, ಇವಾಗ ಸದ್ಯಕ್ಕೆ ಇದು ಸಾಕು ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ಪಿಕ್ ಮಾಡಿದೆ ನಾನು. ತಗೊಳ್ಳೋಣ, ಮ್ಯಾಕು ಕೂಡ ನನ್ನ ತಲೆಯಲ್ಲಿದೆ. ಓಫ್ರಾ ಪ್ಯಾಕಿಂಗ್ ಸ್ವಲ್ಪ ಓವರಾಗಿ ಕೊಟ್ಟಿದ್ದಾರೆ, ತೋರಿಸ್ತೇನೆ. ಹೈಲೈಟರ್ ಪ್ಯಾಲೆಟ್ ಇದು. ಎಲ್ಲ ಥರ ಸ್ಕಿನ್ಗೂ ನಾವು ಇದನ್ನು ಹಾಕ್ಬೋದು. ಬ್ರೈಟ್ ಸ್ಕಿನ್ನಿಂದ ಡೀಪರ್ ಟೋನ್ ಸ್ಕಿನ್ ತನಕನೂ ನಾವು ಇದನ್ನು ಯೂಸ್ ಮಾಡ್ಬೋದು. ಹಾಗಾಗಿ ಇದನ್ನು ಸಜೆಸ್ಟ್ ಮಾಡಿದ್ರು, ಸರಿ ಅಂದ್ಬಿಟ್ಟು ತೊಗೊಂಡ್ಬಿಟ್ಟೆ ನಾನು. ಇದಕ್ಕೆ ಅರೌಂಡ್ 3000 ಚೇಂಜ್ ಏನೋ ಆಯಿತು ಅನಿಸುತ್ತೆ, 3500 ರುಪೀಸ್ ಆಯಿತು. ಅಫ್ಕೋರ್ಸ್ ಮಾರ್ಜಿನ್ ಏನಿದು ಇದರಲ್ಲಿದೆ ಅದನ್ನು ಕೊಡಲ್ಲ ಅವರು ಪ್ರೈಸು. 5% ಏನೋ ಡಿಸ್ಕೌಂಟ್ ಇರುತ್ತೆ ವೈಭವ್ ಸ್ಟೋರ್ಸಲ್ಲಿ, ಚೆಕ್ ಮಾಡಿ, ಆಫರ್ಸ್ ಅಂತೂ ಖಂಡಿತ ಇರುತ್ತೆ. ಒಂದು ಬೇಸಿಕ್ ಮಾಯ್ಶ್ಚರೈಸರ್ ತೊಗೊಂಡೆ, ಲ್ಯಾಕ್ಮೇದು ವಾಟರ್ ಬೇಸ್ಡ್ ಮಾಯ್ಶ್ಚರೈಸರು, ಸೈಡ್ಸ್ಗೆಲ್ಲ ಹಾಕೋಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ. ನೆಕ್ಸ್ಟ್ ಬಂದು ಒಂದು ಫಾರ್ ಎವರ್ 52ದು ಡೀಪ್ ಸ್ಕಿನ್ ಟೋನ್ದು ಒಂದು ಫೌಂಡೇಶನ್ನ ಚೂಸ್ ಮಾಡಿದೆ. ಇದಿರಲಿಲ್ಲ, ಹಾಗಾಗಿ ಚೆನ್ನಾಗಿದೆ ಫೌಂಡೇಶನ್ಸ್ ಟ್ರೈ ಮಾಡೋದಾದರೆ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಇದು ಎಲ್ಲನೂ ಕೂಡ ಬಿಲ್ ಇದು ಅರೌಂಡ್ 10,291 ರುಪೀಸ್ ಆಗಿದೆ. ಇದು ಇಷ್ಟ ಆಯಿತು. ನೆಕ್ಸ್ಟ್ ಒಂದು I shadow blending brush ತೊಗೊಂಡೆ. ಬಹುಶಃ ಬ್ಲೆಂಡಿಂಗ್ ಬ್ರಷಸ್ ಎಲ್ಲ ಲಿಂಕ್ ಸಿಗಲ್ಲ ಅನಿಸುತ್ತೆ, ಸಿಕ್ಕಿದ್ರೆ PSC ತುಂಬ ಚೆನ್ನಾಗಿದೆ ಬ್ಲೆಂಡಿಂಗು. ಬೇಲಿ ಸಮಥಿಂಗ್ ಏನೋ ಆ ಬ್ರಷು ತೊಗೊಳ್ಳಿ ಅಂತಂದರು, ಬಟ್ ಆದರೆ ಸದ್ಯಕ್ಕೆ ಇರಲಿಲ್ಲ ನನ್ನ ಹತ್ರ, ಹಂಗಾಗಿ ಬೇಡ ಅಷ್ಟು ಇನ್ವೆಸ್ಟ್ಮೆಂಟ್. ನನ್ನ ಹತ್ರ PSC brushes set ಇದೆ, ಆದರೂ ಕೂಡ ಎಕ್ಸ್ಟ್ರಾ ಬ್ರಷಸ್ ಬೇಕು ಅನ್ನಿಸ್ತು, ಹಾಗಾಗಿ ನೋಡೋಣ ಅಂತ ಅನ್ನಿಸ್ತು. ಆಮೇಲೆ ಯಾಕೋ ಪ್ರೈಸಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಇನ್ನೊಂದು ಸತಿ ಯಾವಾಗಲಾದರೂ ಚೆಕ್ ಮಾಡ್ತೀನಿ. ಒಂದು ಫೌಂಡೇಶನ್ ಬ್ಲೆಂಡಿಂಗ್ ಬ್ರಷನ್ನು ತೊಗೊಂಡೆ, ಫ್ಲ್ಯಾಟ್ ಬ್ರಷ್ ಈ ರೀತಿ. ಅದು ಎಲ್ಲೋಯ್ತು ನನಗೆ ಗೊತ್ತೇ ಇಲ್ಲ ನನಗೆ. ಇದು ಸ್ವಿಸ್ ಬ್ಯೂಟಿ ಇದು ಫೌಂಡೇಶನ್ ಬ್ಲೆಂಡಿಂಗ್ ಬ್ರಷ್, ಬೇಗ ಲಾರ್ಜರ್ ಏರಿಯಾ ಒಳಗಡೆ ಬೇಗ ಬ್ಲೆಂಡ್ ಮಾಡ್ಬೋದು ಅಂದ್ಬಿಟ್ಟು ಇದನ್ನು ಒಂದು ತೊಗೊಂಡೆ. ಚೆನ್ನಾಗಿದೆ ಇದನ್ನು ಕೂಡ. And last but not least ಒಂದು ನೆಕ್ ಪೀಸನ್ನು ತೊಗೊಂಡೆ. ನನಗೆ ಈ ರೀತಿ ಯಾಕೋ ಇತ್ತೀಚೆಗೆ ಈ ಈವಿಲ್ ಐಸ್ ಮೇಲೆ ಸ್ವಲ್ಪ ಇಷ್ಟ ಆಗಿಬಿಟ್ಟಿದೆ ನನಗೆ. ಇಷ್ಟ ಪಡಲೇಬೇಕು, ಯಾರ್ಯಾರ ಕಣ್ಣು ಹೆಂಗೆ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ವಲ್ಲ. ಹಾಗಾಗಿ ಯಾಕೋ ಇತ್ತು ತುಂಬ ಡಿಫ್ರೆಂಟಾಗಿ ಯೂನೀಕಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ ಈ ಪೀಸು. ಹಾಗಾಗಿ ನಾನು ಹತ್ರದಿಂದ ತೋರಿಸ್ತೀನಿ.
ಇಲ್ಲಿ ಒಂದು ಈವಿಲ್ I ಅದೇ ಥರ ಇಲ್ಲಿ ಬಾರ್ಡರ್ ಥರ ಒಂದು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲೊಂದು ಏನಿದೆ ಅಂತಾರೆ ಸ್ಟೋನನ್ನು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ 3 ಡಾಟ್ಸ್ ಕೊಟ್ಟಿದ್ದಾರೆ. ನನಗೆ ಇದು ಯೂನೀಕಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು. ಅದರಲ್ಲಿ ಬ್ಯಾಕ್ ಸೈಡು ನೋಡಿ ಎಷ್ಟು ಕ್ಲಾಸಿಯಾಗಿ ಇದೊಂದು ಪುಟ್ಟ ಸ್ವೇನ್ ಥರ ಕೊಟ್ಟಿದ್ದಾರೆ. ಇದು ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ತಗೊಂಡೆ ನಾನು. ಹಾಕ್ಕೊಂಡ್ರೆ ಹೇಗಿರುತ್ತೆ ತೋರಿಸ್ತೀನಿ ರೀ.
ಇದು ಈ ರೀತಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗಿದು. ಡೀಟೇಲಿಂಗ್ ಜಾಸ್ತಿ ಇಷ್ಟ ಆಯಿತು ನನಗಿದು. ಡೀಪಾಗಿ ಏನಾದರೂ ಈ ರೀತಿ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ತುಂಬಾ ಇಷ್ಟ ಆಯಿತು. ನೋಡ್ಬೋದು ನೀವು, ಈ ರೀತಿ ವಿ ಹಾಕೊಂಡ್ರಂತೂ ಸಖತ್ತಾಗಿ ಕಾಣಿಸುತ್ತೆ ಅದು. ಇಷ್ಟ ಆಗಿತ್ತು ನನ್ನ ಮೇಕಪ್ ಶಾಪಿಂಗ್ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.